ಎಲ್ಲರಿಗೂ ನಮಸ್ಕಾರ. ನಿಮಗೆಲ್ಲ ಗೊತ್ತಿದ್ದಂಗೆ ನಮ್ಮ godambikaka ಅವ್ರು ನಮ್ಮನ್ನೆಲ್ಲ ಬಿಟ್ಟು ಅಗಲ್ ಹೋಗ್ಯಾರ. ಒಬ್ಬ ವ್ಯಕ್ತಿ ಕಲೆಗೆ ಹ್ಯಾಂಗೆ ಬೆಲೆ ಕೊಡ್ಬೇಕು ಅನ್ನೋದು godambikaka ನೋಡಿ ಕಲಿಬೇಕಂತೇಳಿ ನಾನು ಹೇಳ್ತೀನಿ. ಯಾಕಪ್ಪ ಅಂತಂದ್ರೆ ಈ ವಿಡಿಯೋ ಇವತ್ತು ಹಾಕು ಈ ವಿಡಿಯೋ ಅವ್ರು ಸಾಯೋ ಹಿಂದಿನ ದಿನನೇ ಮಾಡಿದ್ದು. ತಮಗಾದಂಥ ನೋವನ್ನೆಲ್ಲ ಮನಸ್ಸಿನಾಗ ಮುಚ್ಚಿಟ್ಕೊಂಡು ಅವತ್ತು ವಿಡಿಯೋ ಮಾಡಿದ್ರು. ಆದ್ರೆ ಮರುದಿನ ನೋಡಿದ್ರಾಗ ಅವರೇ ಇರಲಿಲ್ಲ. ಅವರು ನಮ್ಮನ್ನು ಬಿಟ್ಟು ಹೋದರು, ನಮಗೋಸ್ಕರ ಏನೋ ಒಂದು ಬಿಟ್ಟು ಹೋಗ್ಯಾರ. ಅದೇ ಈ godambikaka ಅನ್ನೋ ಯೂಟ್ಯೂಬ್ ಚಾನಲ್. ಇನ್ನು ಮುಂದೆ ಈ ಚಾನಲ್ನ ಅವ್ರ ಮಗ ವೀರೇಶಣ್ಣ ಅವರು ಮುಂದುವರ್ಸ್ಕೊಂಡು ಹೋಗ್ತಾರ. godambikaka ಅವ್ರಿಗೆ ಹೆಂಗೆ ಬೆಂಬಲ ಕೊಟ್ಟು ಬೆಳೆಸಿದ್ರು ಅದೇ ರೀತಿ ವೀರೇಶಣ್ಣಗೂ ಬೆಂಬಲ ಕೊಟ್ಟು ಬೆಳೆಸಮಂತೇಳಿ ಕೇಳ್ಕೊತೀನಿ.
ನಮಸ್ಕಾರ ಅಭಿಮಾನಿಗಳೇ, godambikakaನ ಚಾನಲ್ ಬಂದು ಬೀಳ್ತದ, ಅದಕ್ಕೆ ಮುಂದೆ ಯಾರು ಕಂಟಿನ್ಯೂ ಮಾಡೋರು ಯಾರು ಇಲ್ಲ ಅಂತೇಳಿ ಅನ್ಕೋಬೇಡ್ರಿ. ಅವ್ರ ಮಗ ನಾ ಅದೀನಿ. ನಮ್ಮ ಅಪ್ಪಗೆ ಯಾವ ಥರ ನೀವು ಸಪೋರ್ಟ್ ಕೊಡ್ತಿದ್ರಿ ಆ ಥರ ನನಗೂ ಸಪೋರ್ಟ್ ಕೊಡ್ರಿ. ಅವ್ರ ಚಾನಲ್ದಾಗ ಏನು ಮುಂದೆ ವಿಡಿಯೋ ಬರ್ತಾವೆ, ನಾವು ಮಾಡೋದ್ರಲ್ಲಿ ಅಲ್ಲಿ ನಾವು ಮಾತಾಡೋದ್ರಲ್ಲಿ ಯಾವುದೇ ತಪ್ಪಿದ್ರು ನೀವು godambikaka ಹೆಂಗೆ ಸಹಾಯ ಮಾಡ್ತೀರ ಅದೇ ಥರ ನಿಮ್ಮ ಮನಸ್ಸಿನ ಇಟ್ಕೊಂಡು ನಾವು ಮುಂದುವರ್ಸ್ಕೋಬೇಕಂತ ತಮ್ಮಲ್ಲಿ ವಿನಂತಿ.
godambikakaರಿಗೆ ಯಾವ ರೀತಿ ನೀವೆಲ್ಲ ಸಪೋರ್ಟ್ ಮಾಡ್ಕೋತ ಬಂದಿರಿ, ಅದೇ ರೀತಿ ಇನ್ನು ಮುಂದೆ ವೀರೇಶ್ ಅವ್ರಿಗೆ ಸಪೋರ್ಟ್ ಮಾಡ್ಕೋತ ಹೋಗ್ಬೇಕು. ಹೆಚ್ಚಿನ ಜನಸಂಖ್ಯೆಯಲ್ಲಿ ಇವ್ರ ಚಾನಲ್ ಓಡಲಿ, ಸಪೋರ್ಟ್ ಮಾಡ್ರಿ ಅಂತ ದಯಮಾಡಿ ಕೈ ಮುಗಿದು ಕೇಳ್ಕೊತೀನಿ.
ಅವ್ರ ಚಾನಲ್ ಇಲ್ಲಿ ಎಂದೂ ಬಂದು ಬೀಳಲ್ಲ, ಅವ್ರ ವಿಡಿಯೋ ಅವ್ರ ಚಾನಲ್ದಾಗ ಬಂದೇ ಬರ್ತಾವೆ.
ಯಾಕೆವ್ವ ನೀ ಬಂದಿ?
ಕೆಲಸ ಇತ್ತಪ್ಪ.
ಏನವ್ವ ಅಂತ ಕೆಲಸ?
ಅಂತ ಕೆಲಸ ನೋಡಪ್ಪ, ನಿಂದರ ಮದ್ವಿ ಮಾಡ್ಕೇಸಿಂದ ಒಂದ್ ವರ್ಷನ್ಯಾಗೆ ನಿನ್ ಹೆಂಡತಿ ಸತ್ಲು. ಇಷ್ಟು ದಿನ ನಾ ಅಡಿಗೆ ಮಾಡ್ಕೊತ ಬಂದೆ, ನನ್ಗೂ ಕಿವಿ ಕೇಳಂಗಿಲ್ಲ, ಕಿವಿ ಕೇಳಂಗಿಲ್ಲ, ಕಣ್ ಕಾಣಂಗಿಲ್ಲ, ನನ್ಗೂ ಮಾಡಿ ಸಾಕಾಗ್ಯದ. ಅವ್ರಿಬ್ರು ತಂದೆಯರ್ ಮದ್ವೆ ಮಾಡಪ್ಪ.
ಅಲ್ಲವ್ವ, ಮನೆಗೆ ನೀ ಹಿರಿಯ ಮನುಷ್ಯ, ನೀ ಇರಕರೆ ನಾ ಯಾಕೆ ಕಾರ್ಬಾರ್ ಮಾಡ್ಬೇಕವ್ವ? ನಮಗೆ ಜನ್ಮ ಕೊಟ್ಟಂತ ನೀರು, ನೀ ಇರಕರೆ ನನ್ನ ಕಾರ್ಬಾರ್ ಬ್ಯಾಡವ್ವ. ಇಂಥಲ್ಲಿ ಐತಿ ನೋಡು ಕನ್ಯೆ ಅಂತ ಹೇಳವ್ವ, ಅದನ್ನ ಮಾಡು ಜವಾಬ್ದಾರಿ ನಂದು. ನೀ ಎಲ್ಲಿ ಹುಡುಕ್ಯಾಡ್ತೀವಿ ಹುಡುಕ್ಯಾಡ್ಯವ್ವ.
ಯಪ್ಪ, ನೀನೇ ಒಂದ್ ನಾಲ್ಕು ಊರಿಗೆ ಅಡ್ಡಾಡ್ತಿದಿ, ಎಲ್ಲಿ ಬೇಸದಾವ್ ನೀನೇ ನೋಡು, ನನಗೂ ವಯಸ್ಸಾಗೈತಿ ಈಗ.
ಆಯ್ತವ, ಮತ್ತ ಇದೇ ವರ್ಷ ಉಗಾದಿಗೆ ಮಾಡಿ ಮತ್ತ ಎಲ್ಲಿಗೆ ತಂದೇರು?
ಒಬ್ಬ ತಮ್ಮ ರೇಷ್ಮೆ ನೋಡಕ್ ಹೋಗ್ಯಾನಪ್ಪ, ಒಬ್ಬ ಮೊಟ್ಟ ಚಾಲೂ ಮಾಡಾಕತ್ತೇನ.
ಆಯ್ತಳ, ಅವ್ರು ಬರ್ಲಿ, ಜರ ಊಟಕ್ಕಾದ್ರು ಕೊಡು, ನಾನು ಒಂದ್ ಜರ ಹೊರಗೆ ಹೋಗಿ ಬರ್ತೀನಿ ಅತ್ತ.
ಆಯ್ತಪ್ಪ, ಬಂದಿದ್ದು ಊಟಕ್ಕೆ ಕೊಡ್ತೀನಿ.
ಆಯ್ತವ.
ಆಯ್ತು.
ನಾವು ನಮ್ಮ ಅಣ್ಣ ರೇಷ್ಮಿ ಹಚ್ಚಾನ, ಹಚ್ಚ ಹೋಗ್ಬಿಟ್ಟ ನೋಡಿ, ಎಲ್ಲ ನಮ್ಮ ಕೊಳ್ಳಿಗೆ ಹಾಕಿಬಿಟ್ಟ. ನೀವೆಲ್ಲ ಏನ್ ಮಾಡೋದು? ನಮಗಾರ ಇನ್ನ ಲಗ್ನ ಇಲ್ಲ, ಮುಹೂರ್ತ ಇಲ್ಲ, ಏನ್ ಮಾಡೋದಂತ್ರಿ? ಬರೀ ನಮ್ಮ ಅಣ್ಣ ಹಿಂಗ್ ಹೇಳ್ಕೊತ ಅಡ್ಡಾಡ್ಕೋತ ಹೋಗ್ಬಿಡ್ತಾನ. ನಾವಾರ ಇದನ್ನ ರೇಷ್ಮೆ ಹುಳ ಆ ಹುಳ ಅಂತೇಳಿ ನಮ್ಮನ್ನ ಮಾಡಾಕ್ ಹಚ್ಚಿ ಹೋಗ್ಬಿಟ್ಟಾನ. ನನ್ನ ಪ್ರೀತಿ ಮಾಡಬ್ಯಾಡ, ನನ್ನ ಮನಸ್ಸ ನೋಯಿಸಬ್ಯಾಡ, ನನ್ನ ಪ್ರೀತಿ ಮಾಡಬ್ಯಾಡ, ನನ್ನ ಮನಸ್ಸ ನೋಯಿಸಬ್ಯಾಡ, ನನ್ನ ಗಂಡನ ಕೂಡ ಮಾತನಾಡಿಸಿ ಜಗಳ ಹಚ್ಚಬ್ಯಾಡ, ನನ್ನ ಗಂಡನ ಕೂಡ ಮಾತನಾಡಿಸಿ ಜಗಳ ಹಚ್ಚಬ್ಯಾಡ. ಆ ಹುಡುಗಿಯರ ಹಿಂಗಂತ ನನಗೆ ಹಾಡ್ತಾಳ, ಯಾವಾಗ ತಡ್ಕೊಳ್ಳಿ, ನೋಡೇ ಹೋಗೇ ಬಿಡ್ತೀನಿ ಈಗ. ಏನ್ ಬಿಸಿಲಪ್ಪ ನೋಡು. ಶಿವ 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 ಪರಮಾತ್ಮ ಯಪ್ಪ. ಯವ್ವ ಏವ ಏನ್ ಮಾಡಕತ್ತಾಳು ಹೂ ಮಾರೆ, ಬಿಸಿಲು ಹತ್ತಿ ಬಂದಿ ನಾನು ಒಂದಿಸ್ ನೀರ್ ಕೊಡ್ತಾಳ ಅಂದ್ರ ಹೂವ ಎಲ್ಲಿದಾಳನ ಏನ್ ಸುದ್ದಿ. ಏವ
ಯಾಕಪ್ಪ?
ಒಂದಿಸ್ ನೀರ್ ತೊಂಬರವ್ವ, ಒಂದಿಸ್ ನೀರ್ ತೊಂಬರವ್ವ, ಬಿಸಿಲು ಹತ್ತಿ ಬಂದಿನಿ.
ಹಿಡಿಯಪ್ಪ.
ಯವ್ವ
ಯಾಕಪ್ಪ?
ತಮ್ಮ ಅಣ್ಣ ಎಲ್ಲಿ ಹೋಗ್ಯಾರ ಬೇ?
ಅಣ್ಣ ಊರಾಕ್ ಹೋಗ್ಯಾನಪ್ಪ. ಆ ತಮ್ಮನು ನೀರ್ ಕಟ್ಟಿ ಕೇಸಿಂದ ಅವನು ಎಲ್ಲೇ ಹೋಗಿನತ್ ಹೋಗ್ಯಾನ.
ಹಾ ಆಯ್ತವ್ವ, ನನ್ ಹೊಟ್ಟೆ ಹಸ್ತದ, ಊಟಕ್ಕೆ ತೊಂಬರ್ತೀಯ ಒಂದಿಟ್ಟು.
ತಡಿಯಪ್ಪ, ಅಣ್ಣನೂ ಬರ್ತಾನ ತಮ್ಮನೂ ಬರ್ತಾನ, ಮೂರು ಮಂದಿ ಕೂಡಿಕೆ ಊಟ ಮಾಡಕತ್ತೀರಿ, ತಡಿ ಅಂದ್ಯಾರ.
ಹಂಗಂದ್ಯಾ ಬೇ?
ಹೌದು.
ಹಾ ಆಯ್ತಾಳ, ಬರ್ಲಿ ಅಣ್ಣನು ಬರ್ಲಿ ತಮ್ಮನು ಬರ್ಲಿ, ಅವಾಗ ಊಟ ಮಾಡ್ತಿತ್ತು.
ಹ್ಮ್ ಹಾ ಹಾ ಬರ್ಲಿ, ಹ್ಞೂ ಬರ್ಲಿ.
ಹಾ
ಆಯ್ತಾ ತಮ್ಮ ರೇಷ್ಮೆದು?
ಹಾ ಆಯ್ತು ಬೇ, ಕಟ್ ಮಾಡಿ ಬಂದಿನಿ, ಅವ್ರನ್ನ ತಗೊಂಬರ್ಬೇಕು ಈಗ.
ಆಯ್ತು ತೊಗೊಂಬರ್ರಿ.
ಹಾ.
ಛೇ, ಒಂದು ಗಾಡಿ ತರ್ಬೋನವಲ್ಲು. ಬಿಸಿಲು ನೋಡಿದ್ರೆ ಎಷ್ಟ್ ಐತಿ. ಅದೊಂದ್ ಗಾಡಿ ಐತಿ, ಅದೊಂದ್ ಗಾಡಿ ಟ್ರೈ ಮಾಡ್ತೀನಿ, ಅದು ತರ್ಬೋನವಲ್ಲು. ಇಷ್ಟು ಬ್ಯೂಟಿ ಇದ್ರೂನು ಯಾರು ಒಂದ್ ಗಾಡಿನೂ ಸ್ಟಾಪ್ ಮಾಡವಲ್ರು. ಛೇ.
ಯಾಕ್ರಿ, ಎಲ್ಲಿಗೆ ಹೋಗ್ಬೇಕ?
ಸೊ ನಾನು ಬಾಗೇವಾಡಿಗೆ ಹೋಗ್ಬೇಕಿತ್ರಿ.
ನಿಮ್ಮಂತ ಹರೇಕ ಬಂದ್ ಚಂದುಳ್ಳ ಚೆಲುವೇರ ಇಂಥ ಜಾಗದಾಗೆಲ್ಲ ನಿಂದಿರ್ಬಾರ್ದ್ರಿ.
ಹೌದ್ರಾ?
ಹಾ, ಹೋಗ್ಲಿ ಬಿಡ್ರಿ. ಈಗ ಎಲ್ಲಿಗೆ ಹೋಗ್ಬೇಕು ಹೇಳ್ರಿ ನೀವು?
ನಾ ಸ್ವಲ್ಪ ಬಾಗೇವಾಡಿಗೆ ಹೋಗ್ಬೇಕಿತ್ರಿ.
ಹೋಗ್ಲಿ, ಹತ್ ಬರ್ರಿ ಈಗ.
ಆ, ಅಲ್ಲ, ಜೀವನದಾಗ ಆ ದೇವ್ರ ಏನು ಕೊಡ್ಲಿಕ್ಕೂ ಮುತ್ತಿನಂತ ಇಬ್ಬರು ತಮ್ಮದೇರನ್ ಕೊಟ್ಟಾನಲ್ಲ, ಅಷ್ಟೇ ಸಾಕು. ನಾನು ಹೇಳಿದ ಮಾತ ಎಂದೂ ತಪ್ಪಂಗಿಲ್ಲ. ನನ್ನ ನೋಡಿದ್ರೆ ಒಳ್ಳೆ ಗೌರವ ಕೊಡ್ತಾರ. ಯಾಕಣ್ಣ ಈಗ ಬಂದು ಯಾಕೆ ಕೇಳ್ತಾರ. ನನ್ನ ಮಗನ ಸಾಕಿದಂಗೆ ಸಾಕ್ತಾರ ನನ್ನ ತಮ್ಮದೇವ್ರು. ಪ್ರಪಂಚದಾಗ ಎಲ್ಲರಿಗೆ ಎಂಥ ತಮ್ಮದೇವ್ರು ಸಿಕ್ಕಾರೋ ಬಿಟ್ಟಾರೋ ಗೊತ್ತಿಲ್ಲ, ನನಗೆ ಮಾತ್ರ ಮುದ್ದಿನಂತ ಮುತ್ತಿನಂತ ತಮ್ಮದೇವ್ರು ಸಿಕ್ಕಾರ. ಈ ವರ್ಷ ಉಗಾದಿಗೆ ಅವು ಹೇಳ್ದಂಗ ತಮ್ಮದೇರಿಗೆ ಎಲ್ಲರ ಕನ್ಯಾ ನೋಡಿ ಇದೇ ವರ್ಷ ಮದುವೆ ಮಾಡ್ಬೇಕು. ಯಾಕಂದ್ರ ಅವ್ವ ಬಾಳ ಪಶ್ಚಾತ್ತಾಪಟ್ಟು ಹೇಳ್ಯಾಳ, ಏನಪ್ಪಾ ನನಗೆ ಕಣ್ ಕಾಣಂಗಿಲ್ಲ, ಕಿವಿ ಕೇಳಂಗಿಲ್ಲ, ನಿಮ್ಮಿಬ್ಬರು ತಮ್ಮದೇವ್ರು ಮದ್ವಿ ಮಾಡುವ ತಾವು ಬಾಯಿ ಬಿಚ್ಚಿ ಹೇಳ್ಯಾಳ. ನಂದತ್ತು ಸಂಸಾರ ಕೆಟ್ಟದ. ಎಲ್ಲಿ ನನಗೊಂದು ಹೆಣ್ಣ ಒಂದು ಗಂಡ ಮಕ್ಕಳನ್ನ ಕೊಟ್ಟು ನನ್ನ ಹೆಂಡತಿ ಸ್ವರ್ಗ ಸೇರಿ ಆ ಮಕ್ಕಳ ಮೂತಿ ನೋಡ್ಯಾರ ಜೀವನ ಸಾಗಿಸ್ಬೇಕಾಕ್ಕದ. ಇವು ಎರಡೇ ಮಕ್ಕಳಲ್ಲ, ನನ್ನ ಇಬ್ಬರು ತಮ್ಮದೇರು ನನಗ ಒಡ ಹುಟ್ಟಿದ ಮಕ್ಕಳು ಇದ್ದಂಗ. ಇನ್ನ ನನ್ನ ಒಡ ಹುಟ್ಟಿದ ನನ್ನ ಎರಡು ಮಕ್ಕಳಿಗೆ ಒಂದೇನಾರ ಕಮ್ಮಿ ಮಾಡ್ತೀವಿ, ಆದ್ರೆ ನನ್ನ ತಮ್ಮದೇರಿಗೆ ಎಂದೂ ಕಮ್ಮಿ ಮಾಡಂಗಿಲ್ಲ. ಯಾಕಪ್ಪ ಅಂದ್ರೆ ನನ್ನ ಕಂಡ್ರೆ ಅಷ್ಟು ಭಯ, ಭಕ್ತಿ, ಆತ್ಮವಿಶ್ವಾಸ ನಮ್ಮ ತಮ್ಮದೇರಿಗೆ. ಹೋಗ್ಲಿ, ಮಧ್ಯಾಹ್ನ ಆಗಕ್ ಬಂದದ, ತಮ್ಮದೇರು ಹಸ್ತು ಬಂದ್ರು ಬಂದಿರ್ಬೇಕು. ಅವರು ನಾವು ಕೂಡಿ ಊಟ ಮಾಡೋಣಂತ. ಅವ್ವ ಹಾದಿ ಕಾಯಕತ್ತಾಳ.
ನಾ ಇನ್ನೊಂದ್ ಜರ ಕೆಲಸ ಮಾಡಿ ಬರ್ತೀನಿ, ಇನ್ನೊಂದ್ ಜರ ಕೆಲಸ ಅದ.
ಕುಂದ್ರ ಕುಂದ್ರ ಕುಂದ್ರ.
ಬಂದ ಹಣ್ಣು ಬಂದು.
ರಮೇಶ, ಊಟ ಮಾಡಿಲ್ಲಪ್ಪ.
ಅಣ್ಣ, ನಾನು ತಿಳುವಳಿಕೆ ಬಂದಿಂದ ಇನ್ ಬಿಟ್ಟಾರ ಊಟ ಮಾಡಿವೆ ಮಾಡಿ ನೀನು ಹೇಳು.
ಅದ್ರಾಗ ಏನಿರ್ತದೋ, ಹೊಟ್ಟೆ ಹಸ್ದಾಗ ಉಣ್ಬೇಕು. ಅನ್ನ ಆದ್ರೇನು ತಮ್ಮ ಆದ್ರೇನು, ಹೊಟ್ಟೆ ಹಸಿತಪ್ಪ ಅಂದ್ರೆ ಊಟ ಮಾಡು.
ಹೋಲೇನ ನೀ ಬರುತ್ತನ ಊಟ ಮಾಡ್ಬಾರ್ದಂತ ನಾ ಇಲ್ಲಿ ಕೂತೀನಿ. ಅಣ್ಣ, ತಮ್ಮ ಇನ್ನು ಬರ್ಲಿಲ್ಲಲ್ಲ, ನಿನ್ ಜೋಡಿನ ಹೋಗ್ಯಾನಂತ ಅವನು.
ಬರ್ತಿರ್ಬೇಕು ತಡಿ, ಅವನು ಬರ್ತಾನ. ಬಂದಿಂದ ಮೂರು ಮಂದಿ ಕೂಡಿ ಊಟ ಮಾಡೋಣಂತ.
ಹಂಗಂದೆ?
ಹಾ,
ಅವ ಬರುತ್ತಾನ, ಇಲ್ಲೇ ಕುಂದ್ರನ.
ಇಲ್ಲ ಸದ್ಯ ಬಂದ.
ಆಯ್ತಾಳ.
ಗಾಡಿ ಸಪ್ಪಳ ಐತೆಪ್ಪ, ತಮ್ಮ ಬಂದ ನಾನು ಒಂದೆರಡು ನೋಡಿ ಬರ್ಲೆ.
ನಾ ನೋಡಿ ಬಾಯವ್ವ.
ನೋಡಿ ಬರ್ಲೆ.
ಮತ್ತೇನ್ ರಮೇಶ,
ಏನಿಲ್ಲ ಅಣ್ಣ, ನೀನೇ ಹೇಳ್ಬೇಕು.
ಇವತ್ತು ಅವ್ವ ಒಂದ್ ಮಾತು ಹೇಳಿದ್ಲಪ್ಪ.
ಏನು ಅಣ್ಣ?
ನೋಡಪ್ಪ, ಮತ್ತ ನಿನ್ನ ಸಂಸಾರ ಹೆಂಗಾಗ್ಯದ,
ಹಾ
ಇಬ್ಬರು ತಮ್ಮದೇ ಲಗ್ನ ಯಾವಾಗ ಮಾಡ್ತಿ ಅಂತ ಕೇಳಿದ್ದು.
ಹಾ ಹಾ ಅದಕ್ಕೆ ನೀ ಏನಂದೆ ಅಣ್ಣ?
ನನಗೂ ಇಷ್ಟು ದಿನ ಗೊತ್ತಿದ್ದಿಲ್ಲ.
ಹಾ
ಅದಕ್ಕೆ ಮತ್ತ ನಿಮ್ಮ ಅಭಿಪ್ರಾಯ ಹೆಂಗು?
ಏನ ನಂದೇನೇನು ಲಗ್ನ ಮಾಡೋದಪ್ಪ ಯಪ್ಪ.
ಹಾಗ ನಾಚು ಬರೋದು ಯಾಕ ವಯಸ್ಸಿಗೆ ಬಂದಿರಿ, ನಾಲ್ಕು ಮಂದಿ ನಮಗ್ ಮಾತಾಡ್ತಾರ.
ಹಾ ಹ್ಮ್
ಓಡಿ ಏನು ಕಣ್ಣಿ ನೀವೇ ಏನ್ರ ನೋಡ್ಕೊಂಡಿರೋ ಏನ ನಾ ನೋಡ್ಬೇಕು?
ಏ ಅಣ್ಣ, ನಿನ್ ಬಿಟ್ಟು ಏನು ಮಾಡಿವಿ ಹೇಳಣ್ಣ ನಮ್ದು.
ಆಯ್ತಪ್ಪ ಆಯ್ತು, ನೀವು ತಮ್ಮ ಯಾರಾದ್ರೂ ನಿಮಗೆ ಒಡ ಹುಟ್ಟಿದ ಮಕ್ಕಳಿದ್ದಂಗೆ ಆಯ್ತು, ಅವ ಸಣ್ಣವನು ಬರ್ಲಿ, ಇಬ್ಬರದು ಅಭಿಪ್ರಾಯ ಕೇಳ್ಕೊಂಡು ಮುಂದಿನ ದಗದ ಮಾಡು.
ಹ್ಮ್ ಆಯ್ತಣ್ಣ.
ಹಾ,
ಹ್ಮ್
ಎಲ್ಲಿ ಹೋಗಿದ್ದೆಪ್ಪ ಇಟ್ಟತನ?
ಇಲ್ಲೇ ಒಂದಿಟ್ಟು ಕೆಲ್ಸ ಇತ್ತಾಳ್ಬೆ.
ಅಣದೇರ್ ಇಬ್ರು ಊಟ ಮಾಡ್ಲಾರ್ದೆ ಕೂತಾರ ನಿನ್ ಸಂಬಂಧ.
ಹೌದಾ?
ಆಯ್ತಮ್ಮ, ಮಾರಿಯ ತಕೋ, ಊಟ ಮಾಡಕತ್ತೀವ.
ಯಾಕಪ್ಪ ಎಲ್ಲಿ ಹೋಗಿದ್ದೆ?
ಇಲ್ಲೇ ಬಾಗೇವಾಡಿ ಇದ್ದೆ.
ಅಲ್ಲ, ಲಘು ಬರ್ಬೇಕಿಲ್ಲ.
ಇಲ್ಲ ಒಂದಿಟ್ಟು ಕೆಲ್ಸ ಇತ್ತು.
ಅವ ನಿಮ್ಮ ಅಣ್ಣ ಹೊಲ್ದಾಗ ಕೆಲಸ ಮಾಡಿ ಹೊಟ್ಟೆ ಹಸ್ತ ಎಷ್ಟು ತನಕ ಕೊತ್ತಾನ, ನೀನು ಬಿಟ್ಟು ಉಣ್ಣಾಕ ಒಲ್ಲೆತ್ತಾನ, ನೀರ ಹಿಂಗ ಅಡ್ಡಾಡಕ್ ಹೋದ್ರೆ ಹೆಂಗ?
ತಮ್ಮ, ನಿನ್ ಸಂಬಂಧ ದಾರಿ ಕಾಯ್ದು ಬಾಳ ಹೊತ್ತಾಯ್ತು. ನಡಿ ಊಟ ಮಾಡೋಣ ನಡ್ರಿ.
ಆಯ್ತು ನಡಿಯೋಣ.
ಯಾವ ಊಟಕ್ಕೆ ತಗೊಂಬ
ಏನ ಊಟ ಮಾಡಪ್ಪ.
ತಗೋ.
ಹ್ಮ್.
ಯಾವ ವೈ ಬಾಯು
ಬಂದಪ್ಪ.
ತಗೋ.
ಇಲ್ಲೇ ಕುಂದ್ರು. ಅದಕ್ಕೆ ನೋಡಪ್ಪ, ಅವ್ವ ಇವತ್ತ ನನಗೊಂದು ಮಾತು ಹೇಳ್ಯಾರ.
ಏನಣ್ಣ ಅದ?
ನೋಡಪ್ಪ, ವಯಸ್ಸಕ್ಕೆ ಬಂದ ನಿಮ್ಮಿಬ್ಬರು ತಮ್ಮದಿರ್ದು ಮದ್ವೆ ಯಾವಾಗ ಮಾಡ್ತಿರ್ತ ಅವು ಕೇಳ್ಯಾರ. ಅದಕ್ಕೆ ನಿಮ್ಮ ಇಬ್ಬರ ಅಭಿಪ್ರಾಯ ಏನು ತಿಳಿಸಿದ್ರ ನನಗೂ ಒಂದರ ಮುಂದೆ ಕನ್ಯಾ ಹುಡ್ಕ್ಯಾಡಕ ಟೈಮ್ ಸಿಗ್ತೈತಿ.
ಅಣ್ಣ, ನಿನ್ನ ಮನಸ್ಸಿಗೆ ಹೆಂಗ್ ಬರ್ತದ ಹಂಗ ಮಾಡು. ನಿನ್ನ ಅಭಿಪ್ರಾಯ ನಮ್ಮ ಅಭಿಪ್ರಾಯ.
ನಿಂದ ಹೆಂಗಪ್ಪ?
ನಿನ್ ಮನ್ಸಿಗೆ ಹೆಂಗ್ ಬರ್ತ ಹಂಗ ಮಾಡೇನ, ನಂದು ಅದ ಅಭಿಪ್ರಾಯ.
ಆಯ್ತು, ಮುಂದಿನ ವಾರದಾಗ ನಿಮ್ಮ ಇಬ್ಬರಿಗೆ ಕನ್ಯಾ ಹುಡ್ಕ್ಯಾಡಕ್ ಹೋಗ್ತೀನತ್ತ.
ಹಾ ಅಣ್ಣ.
ನೀವು ಒಂದ್ ಸ್ವಲ್ಪ ಊರಾಗ ಇರ್ರಿ, ಉಡಾಳ್ ಮಂದಿ ದೋಸ್ತಿ ಮಾಡಬೇಡ್ರಿ.
ಹಾ. ಹ್ಮ್.
ಯಾಕಪ್ಪ ಅಂದ್ರ ದೋಸ್ತಿ ಭಾಳ ಕೆಡಿಸ್ತೈತಿ.
ಹ್ಮ್.
ಅದಕ್ಕೆ ಊರಾಗ ನಾವು ಹೊಂಟ್ರ ಇಂಥ ತಮ್ಮದೇರ್ ನೋಡಂದ್ರ ನನಗೆ ಎಷ್ಟು ಗೌರವ. ಅದು
ಏನಣ್ಣ?
ರೇಷ್ಮೆದೆಲ್ಲ ಬರಬರಿ ಆಗ್ಯದಲ್ಲ,
ಏ ಕೊಯ್ದಿಟ್ಟಿನ ಅಣ್ಣ ಅದು.
ನಿನ್ನ ಸಾಲಿ ಮುಗ್ದ ಇಲ್ಲ?
ಹಾ, ಮುಗ್ದದ.
ಆಯ್ತು, ಈಗ ಹೇಳ್ರಿ, ನಾನು ಮುಂದಿನ ವಾರದಾಗ ಕನ್ಯಾ ಹುಡ್ಕ್ಯಾಡಕ್ ಹೊಕ್ಕಿನತ್ತ.
ಹ್ಮ್.
ಅವನ ಆಶೀರ್ವಾದ ತಗೊಂಡ್ ಕೇಸಿಂದ ಮುಂದೆ ಕೆಲಸ ಮಾಡತ್ತ ಹೇಳ್ರಿ.
ಹಾ.
ಆಯ್ತಣ್ಣ.
ಸರಿ. ನಾವಲ್ಲ.
ಎದಕ್ಕ ಬಾ.
ಹ್ಮ್ ನಾ ಬರೋದಿಲ್ಲ ಬಿಡು.
ಏ ಇಲ್ ಬಾ, ಯಾಕೆ ತಲೆಕೆಡ್ಸೋದಿ?
ನಮ್ ಮನ್ಯಾಗ ಯಾರ ನೋಡಿದ್ರು?
ನಾ ಅದಿನ್ ಬಾ ನೀ.
ಇದೆಲ್ಲ ಬೇಡ, ಎಲ್ಲಾ ಮದ್ವಿ ಆದ್ಮೇಲೆ.
ಮದ್ವೆ ಹಾಕಿನಿ.
ಯಾವಾಗ?
ನಾಳೆಗೆ ಆಗೋಣ ಏನ ಇವತ್ತ ಆಗೋಣ ಏನ್ ಈ ಸದ್ದ ಆಗೋಣ?
ಈ ಮದ್ವಿ ನಿಮ್ ಮನ್ಯಾಗ ಏನಾರ ಅಂದ್ರ?
ನಮ್ಮ ಮನ್ಯಾಗ ನಿನಗೇನಾರ ಅಂದ್ರ ಅವ್ರನ್ನಂತ್ರು ತುಂಡು ತುಂಡಗ ಕಡಿತೀನಿ, ಅವ್ರನ್ನ ಬಿಡುದೇ ಇಲ್ಲ.
ನೀ ಬಡದರ ಬಡಿ, ಕಡದರ ಕಡಿ, ನಾ ನಿಮ್ ಮನಿ ಬಂದ್ಮ್ಯಾಲೆ ನಿಮ್ ಮನಿ ಬ್ಯಾರೆ ಆಗ್ಬೇಕು.
ಆಯ್ತು ಬಾರ, ನೀ ಹೆಂಗಂತಿ ಹಂಗ ಮಾಡ್ತೀನಿ ಬೇಕಾರ.
ಆಯ್ತು, ನಾಳೆಗೆ ಬರ್ತೇನೆ.
ಬಾ.
ಆ
ಯಾಕೋ ರಮೇಶ, ಏನ್ ಬಾಳ ಮನೆ ಚೈನಿ ಕೂತಿಲ್ಲ ಯಾಕ? ಏನ್ ನಡ್ದದ ಕೆಲಸ?
ಬಾರೋ ಸುರೇಶ್, ಈಗ ಬಂದೆ.
ಈ ಒಂದ್ ನೋಡಪ್ಪ.
ಏನಿಲ್ಲ, ಚೈನಿನಕ್ಕೇನು ನಮ್ಮ ಅಣ್ಣ ನನಗೊಂದೆ ಏನ ಹೆಣ್ಣು ನೋಡಕ್ ಹೊಂಟಾನ, ಅದಕ್ಕೊಂದ್ ಸ್ವಲ್ಪ ಹುರುಪ್ನ್ಯಾಗ ಕೂತೀನಿ ಹೋ ದೋಸ್ತ.
ಹ್ಮ್. ಮತ್ತೆ ಎಲ್ಲಿ ನೋಡ್ಯಾನ ಹೆಣ್ಣ?
ಇನ್ನ ಹೇಳ್ಯಾನ ಹೇಳ್ಯಾನು ಸಾವ್ಕಾರ, ಇನ್ನ ನೋಡಕ್ ಹೊಕ್ಕಿನ ಅಂತ ಹೇಳ್ಯಾನ ಅಂದೆ.
ಹೇಳ್ಯಾನ? ಇನ್ನ ನೋಡಿಲ್ಲ. ಹ್ಮ್.
ಮತ್ತೇನ್ ಸಮಾಚಾರ ನಿಂದು?
ನಂದೇ ನನ್ಗೆ ಯಾರು ಕೊಡ್ತಾರ ಮರ? ನಾನು ಮಾರಿ ನೋಡಿದ್ರ ಒಂದು ನಾಯಕ್ ಸದಕೇನ್ ಮೂಸಿ ನೋಡಲ್ಲ ನಾನು.
ಹಂಗಂದ್ಯ?
ನನ್ನ ಯಾಕೆ ಏನ್ ಕೊಡ್ತಾರ? ಅದೇ ಹೆಣ್ಣ ಹೆಣ್ಣು ಹುಡ್ಕ್ಯಾಡ ಹುಡ್ಕ್ಯಾಡ ತಲೆನ್ ತುಪ್ಪಳನು ಹೋಗ್ಯಾವು.
ಅಲ್ಲೋ, ಯಾರು ಅಂತಾರೆ ನೀನೇ ಅನ್ನಕತ್ತಿ ಮಾತು.
ಯಾರ ಅಂತಾರ ಮರ? ನಾನೇ ಅನ್ನಕತ್ತೀನಿ, ಮಂದಿನೂ ಅಂದಾರ.
ಹ ಏ
ಹಾ, ನಿನ್ ಮಾರಿ ನೋಡಿದ್ರ ಒಂದ್ ಒಂದು ಹುಡುಗಿಯರ್ ಸತ್ಯ ಬಿಡುದಿಲ್ಲ ಅನ್ನಕತ್ತಾರ. ಏನ್ ಮಾಡ್ಬೇಕು?
ಹಂಗೆ ಹಂಗು ನಿನ್ನ ಮುಖ ರಾಜಕಳೆ ಅದ, ರಾಜಕಳೆ.
ಏ ಏನಿಲ್ಲ, ಇಲ್ಲ ನಿನ್ನಂಗ ಹೆಂಗಕ್ಕದ?
ಹಾ ಏ ಇರ್ಲಿ ಎಲ್ಲಾರಿಗೆ, ಮತ್ತೆ ನಮ್ದು ಇರುದ ನಿಮ್ದು ಇರುದ ನಡಿವೆ. ಮತ್ ನಡಿ, ಮತ್ ಇದೇ ಹುರುಪ್ನ್ಯಾಗ ಏನಾರ
ಏನ್ ಮಾಡೋನು?
ಏನಾರ ಒಂದ್ ಸ್ವಲ್ಪ ಕೂಲ್ಡ್ರಿಂಕ್ ಗಿಲ್ಡ್ರಿಂಕ್ ಕುಡ್ಸಾಕತ್ತಿ ನಡಿ.
ನಡಿ ಹಂಗಂದ್ರ ಹೋಗುನು.
ಆ
ಯವ್ವ,
ಯಾಕಪ್ಪ?
ಅಲ್ಲಿ ಊರಾಗ ಹಿರಿಯರು ಬಾ ಅಂತ ಹೇಳ್ಯಾರವ್ವ, ಅದಕ್ಕೊಂದ್ರ ನಾ ಊರಿಗೆ ಹೋಗಿ ಬರ್ತೀನಿ. ಹೋಗಿ ಬಂದಿಂದ ನೋಡ್ ರಮೇಶ, ನಾ ಹೋಗಿ ಬರ್ತಾನ ಅವನ್ನ ಜರ ಜೋಪಾನ ಕಾಪಾಡು.
ಅಣ್ಣ
ನಿಮ್ಮ ತಮ್ಮ ಬಂದಂದ್ರ ತಮ್ಮನ್ನು ಕರೆದು ಊಟ ಮಾಡಿಸಿ ನಿನ್ನ ಮಗ್ಳು ಕರ್ಕೊಂಡು ಕುಂದ್ರು.
ಆಯ್ತು, ಹೌದಾ
ಯಾಕಂದ್ರ ಸಣ್ಣ ಬುದ್ಧಿ, ನಿನಗೆ ತಿಳಿದಷ್ಟು ನಿಮ್ಮ ತಮ್ಮಗ್ ತಿಳಿಯಂಗಿಲ್ಲ. ನಾ ಬರ್ತೀನಿ ಅತ್ತ. ಯವ್ವ, ನಾ ಊರಿಗೆ ಹೋಗಿ ಬರ್ತೀನಿ.
ಅಣ್ಣ, ನೀ ಹೋಯ್ ಬಾ, ಅದ್ರ ಏನು ಕಾಳಜಿ ಬಿಡು, ನಾನು ಎಲ್ಲ ಇರ್ತೀನಿ, ಹೋಯ್ ಬಾ.
ಹ್ಮ್. ಉಮೇಶ, ಯಾರು ಇವ್ರು?
ಏ ಅಣ್ಣ, ಇದನ್ನೆಲ್ಲ ನೀ ಕೇಳಾಕ್ ಹೋಗ್ಬೇಡ.
ಅಲ್ಲೋ, ಅವ್ವ ಕೂತಾಳ, ಅವ್ವಗೂ ಹೇಳದೆ ನನಗೂ ಹೇಳದೆ ಇನ್ನೊಬ್ಬ ನಿಮ್ಮ ಅಣ್ಣಗೂ ಹೇಳದೆ ಒಂದು ಹುಡುಗಿ ಕರ್ಕೊಂಡು ಕೈ ಹಿಡ್ಕೊಂಡು ಮನಿಗೆ ಬಂದಿಯಲ್ಲ, ಇದು ಏನು ಉಮೇಶ? ಇದು ನಿನಗೆಲ್ಲ ಸರಿ ಕಾಣ್ತತ್ಯ?
ಏನ ಈಕೆ ನಾ ಮದ್ವೆ ಆಗು ಹುಡುಗಿದಾಳ. ಇದ್ರ ವಿಷಯಕ್ಕ ನೀವು ಮೂರ್ ಮಂದಿಯೊಳಗ ಯಾರೋ ಒಬ್ರು ಬಂದ್ರ ಸರಿ ಇರಂಗಿಲ್ಲ ಅಣ್ಣ ನಿಮಗ.
ಏ ಉಮೇಶ,
ಏನ ಬಿಡ ಕೈ.
ಏನಲೇ, ಏನ್ ಮಾಡ್ತಿ?
ಅಣ್ಣ ಅನ್ನೋದು ನೋಡಂಗಿಲ್ಲ ನಾ ಇನ್ಮ್ಯಾಗ ಹಿಂಗ ಆದ್ರ.
ಏನ್ ಮಾಡ್ತೀನಿ?
ಏ
ಉಮೇಶ, ಅಣ್ಣ ಹೊಡಿತೀಯ?
ಏಯ್ ಹೋಗ.
ಉಮೇಶ, ಇಟ್ಟು ದೊಡ್ಡವ ನಿನ್ನ ಅಣ್ಣಾರ ಮೇಲೆ ಕೈ ಎತ್ತಾಕೀಗ.
ಯವ್ವ, ತಾಯಿ ಅನ್ನೋದನ್ನು ಈಗ ನಾ ಮರಿಬೇಕಾಗತ್ ನೋಡ. ಸುಮ್ಮನ್ ನಡಿ ಬಾಯಿ, ನಡಿ.
ಆಯ್ತವ, ಬಾ ಹೋಗು.
ಮೂರು ಮಕ್ಕಳಿಗೆ ಜನ್ಮ ಕೊಟ್ಟಾಕಿ ನೀನೇ ತಾಯಿ. ಆದ್ರ ಒಂದೇ ಗಿಡದ ಹೂವ ಎಲ್ಲೆಲ್ಲೋ ಹೋಗ್ತೈತಿ. ಒಂದು ಶಿವನ ಶಿಖರಕ್ಕೆ ಹೊಕ್ಕದ, ಒಂದು ಹೆಣ್ಣಿನ ಮುಡಿಗೆ ಹೊಕ್ಕದ, ಇನ್ನೊಂದು ಹೂವ ಸ್ಮಶಾನಕ್ಕೆ ಹೋಗ್ತದ. ಹಂಗ ಈ ನಿನ್ನ ಸಣ್ಣ ಮಗ ದುಷ್ಟತನ ಮಾಡ್ಯಾನ ಅಂತ ನೀ ಸಿಟ್ಟಿಗೇರ್ಬೇಡವ. ಮೂರು ಮಂದಿಗೆ ಜನ್ಮ ಕೊಟ್ಟಾಕಿ ನೀನೇ ತಾಯಿ. ಇನ್ನು ಪ್ರಪಂಚ ಭಾಳ ದೊಡ್ಡದೈತಿ. ಬಾ ರಮೇಶ, ಹೋಗುನು ಬಾ.
ನಡಿ ಅಣ್ಣ.
ಬಾವ.